ನನ್ನ ಹೆಸರು ಡಾಕ್ಟರ್ ಗೌರೀಶ್ ಅಂತೇಳಿ, Centre for Education and Social Studies Bengaluru ಇದರ ನಿರ್ದೇಶಕ ನಾನು. ಸೆಸ್ ಮತ್ತು NAAC, VET first grade college ಮತ್ತು ಸಿಕ್ಕಿಂ ಯೂನಿವರ್ಸಿಟಿ ಗ್ಯಾಂಗ್ಟಾಕ್ ಇವರ ಒಂದು ಸಹಭಾಗಿತ್ವದಲ್ಲಿ, ICSSR ಅವರ ಒಂದು ಪ್ರಾಯೋಜಕತ್ವದಲ್ಲಿ 2 ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೀತಾ ಇದೆ. ಮುಖ್ಯವಾಗಿ ಈ ವಿಚಾರ ಸಂಕಿರಣದ ವಿಷಯ ಅಂತ ಹೇಳಿದ್ರೆ, ನಮ್ಮ ಉನ್ನತ ಶಿಕ್ಷಣದಲ್ಲಿ ಹೇಗೆ ನಾವು ಒಂದು ಕೆಪಾಸಿಟಿ ಬಿಲ್ಡಿಂಗನ್ನು ಮಾಡುವಂಥದ್ದು, ಇನ್ಸ್ಟಿಟ್ಯೂಷನ್ ಬಿಲ್ಡಿಂಗ್ ಹೇಗೆ ಮತ್ತು ಟೀಚಿಂಗ್ ಲರ್ನಿಂಗ್ ಪ್ರಾಸೆಸನ್ನು ಇಂಪ್ರೂವ್ ಮಾಡೋದು ಹೇಗೆ, ಒಟ್ಟಾರೆ ಒಂದು ನಮ್ಮ ಟೀಚಿಂಗ್ ಕಮ್ಯುನಿಟಿ ಹೈಯರ್ ಎಜುಕೇಷನ್ ಏನಿದೆ, ಅವರು ಯಾವ ಥರದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಿದ್ರೆ ನಾವು ಒಂದು ಕ್ವಾಲಿಟಿ ಎಜುಕೇಷನನ್ನು ತರಬಹುದು ಮತ್ತು ಅದಕ್ಕೆ ಏನೇನು ಸ್ಟ್ರಾಟಜೀಸ್ಗಳನ್ನು ಮಾಡಬೇಕಾಗತ್ತೆ ಕೆಪಾಸಿಟಿ ಬಿಲ್ಡಿಂಗ್ ಅನ್ನುವುದಕ್ಕೆ, ಅದು ಮುಖ್ಯವಾದಂಥ ವಿಚಾರ ಈ 2 ದಿನದ ವಿಚಾರ ಸಂಕಿರಣದಲ್ಲಿ. ಇವತ್ತು ಬೆಳಗ್ಗೆ ಶ್ರೀಧರ್ ಬಟ್ನಿಯವರು ಮತ್ತು ಶ್ರೀನಾಥ್ ಬಟ್ನಿಯವರು, ಪ್ರೊಫೆಸರ್, ಪದ್ಮಶ್ರೀ ಅವಾರ್ಡಿ ಪ್ರೊಫೆಸರ್ ಎಂ.ಕೆ. ಶ್ರೀಧರ್ ಅವರು ಮತ್ತು ನ್ಯಾಕ್ ನಿರ್ದೇಶಕರು ಕೂಡ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅದ ನಂತರದಲ್ಲಿ ಭಾಳಷ್ಟು ಬೇರೆ ಬೇರೆ ಡಿಸ್ಕಷನ್ಗಳು ಕೂಡ ನಡೀತಾ ಇದೆ. ಮಧ್ಯಾಹ್ನದಲ್ಲಿ IIM ಬೆಂಗಳೂರಿನ ಸೌರವ್ ಮುಖರ್ಜಿ ಅವರು ಒಂದು ಸೆಷನನ್ನು ಕೂಡ ಮಾಡಿದ್ದಾರೆ. ಹೇಗೆ ಟೀಚರು ಕೆಪಾಸಿಟಿ ಬಿಲ್ಡಿಂಗನ್ನು ಮಾಡ್ಬೋದು, ಯಾವ ಯಾವ ಸ್ಟ್ರಾಟಜಿಯನ್ನು ಮಾಡ್ಬೋದು ಅನ್ನುವಂಥದ್ದನ್ನು ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಮತ್ತು ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಂದನೂ ಕೂಡ, ಕೋಲ್ಕತ್ತಾ, ಆಂಧ್ರ ಪ್ರದೇಶ, ಹೀಗೆ ಇನ್ನೂ ಬೇರೆ ಬೇರೆ ರಾಜ್ಯಗಳಿಂದ, ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ, ದೂರದ ರಾಯಚೂರಿಂದ ಕೂಡ ಪಾರ್ಟಿಸಿಪೆಂಟ್ಸ್ ಎಲ್ಲ ಬಂದಿದ್ದಾರೆ. ಅವರು ತಮ್ಮ ತಮ್ಮ ಪೇಪರನ್ನು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಾಳೆ ಮಧ್ಯಾಹ್ನ ಒಂದು ಪ್ಯಾನಲ್ ಡಿಸ್ಕಷನ್ ಇದೆ. ಈ ವಿಕಸಿತ್ ಭಾರತ್ ಅನ್ನುವಂಥ ಏನು ನಾವು ದೇಶದಲ್ಲಿ ಅಭಿವೃದ್ಧಿಯ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ 2047ನೇ ಇಸ್ವಿಗೆ, ಅದಕ್ಕೆ ಸಂಬಂಧಪಟ್ಟಂತೆ ಎಜುಕೇಷನ್ನ ರೋಲ್ ಏನು ಅನ್ನುವಂಥದ್ರ ಬಗ್ಗೆ ಒಂದು ಡಿಬೇಟ್ ನಡೀಲಿಕ್ಕಿದೆ. ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಕೇಶವ ಅವರು ಹಾಗೂ ಡಿಜಿ ಕಂಪನಿಯ ಹೇಮಂತ್ ಅವರು ಮತ್ತು ಮಾಧವಿ ಲೋಖಂಡೆ ಅವರು ಕೂಡ ನಾಳೆ ಆ ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಾದಮೇಲೆ ಡಾಕ್ಟರ್ ರಾಜೇಂದ್ರ ಕುಮಾರ್ ಜೋಶಿ ಅವರು ಟೀಚರ್ ಅವರು ಯಾವ ಥರದಲ್ಲಿ ಒಂದು ಬದಲಾವಣೆಗೆ ಹರಿಕಾರ ಆಗ್ಬೋದು ಅನ್ನುವಂಥದ್ದನ್ನು ಅವರು ಭಾಳ ಪ್ರಾಕ್ಟಿಕಲ್ ಆಗಿ ಆ ಸೆಷನ್ ನಡೆಸ್ಕೊಡ್ಲಿಕ್ಕಿದ್ದಾರೆ. ಸಂಜೆ ನಿರ್ಮಲ್ಜಿತ್ ಸಿಂಗ್ ಕಲ್ಕಿ ಅವರು ನಮ್ಮ IAS officer, retired IAS officer, Government of India ಸರ್ವಿಸಸಲ್ಲಿದ್ದವರು, ಇವತ್ತು ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾದ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಹೈ ಪವರ್ ಕಮಿಟಿನಲ್ಲಿ ತಮ್ಮ ಸದಸ್ಯರ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಕಮಿಟಿಗಳಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ನಾಳೆ ವೆಲೆಡಿಕ್ಟ್ರಿನಲ್ಲಿ ತಮ್ಮ ವೆಲೆಡಿಕ್ಟ್ರಿ ಭಾಷಣವನ್ನು ಕೂಡ ನೀಡಲಿಕ್ಕಿದ್ದಾರೆ. ಇದು ಒಟ್ಟಾರೆ ದೇಶದ ವಿಕಸಿತ ಭಾರತದಲ್ಲಿ ಎಜುಕೇಷನ್ನ ರೋಲ್ ಏನು, ಅದರಲ್ಲಿ ಟೀಚರ್ಸ್ ಮತ್ತು ಇನ್ಸ್ಟಿಟ್ಯೂಷನಲ್ ಕೆಪಾಸಿಟಿ ಬಿಲ್ಡಿಂಗ್ ಹೇಗೆ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ICSSR ಅವರ ಒಂದು ಪ್ರಾಯೋಜಕತ್ವದಲ್ಲಿ ಸೆಸ್, ನ್ಯಾಕ್, ಸಿಕ್ಕಿಂ ಯೂನಿವರ್ಸಿಟಿ ಮತ್ತು VET first grade college Bengaluru ಇವರು ಈ ಕಾನ್ಫರೆನ್ಸನ್ನು 2 ದಿನಗಳ ಕಾಲ ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಇವತ್ತಿನ ಸೆಷನ್ಗಳೆಲ್ಲ ಚೆನ್ನಾಗಿ ಬಂದಿದೆ. ನಾಳೆ ಸೆಷನ್ಗಳು ಕೂಡ ಚೆನ್ನಾಗಿ ಬರುತ್ತೆ, ಒಳ್ಳೆ ಪಾರ್ಟಿಸಿಪೇಷನ್ ಇದೆ ಅನ್ನುವಂಥದ್ದು ನಮ್ಮ ಒಂದು ಅನಿಸಿಕೆ.
Namaste everyone. I am Dr. R. Parvati, Principal of VET First Grade College and Academic Director of VET Group of Institution. Indeed, it's very pleasure to say that we are organizing today a national conference where CESS is as initiated in association with NAAC, Sikkim University and VET First Grade College has collaborated, which has been sponsored by ICSSR on a title called Capacity Building in Higher Education. This conference is quite unique because this is not only about the paper presentation or a plenary session. Here we had a discussion with the heads of the institution who are chairing in the administration level either as a director or a principal, where they have shared the insight about the opportunities and challenges which they are playing in the higher education and how to overcome. These are the discussion, and whereas the co-chair was Mr. Dr. Muralidhar and also chair was Professor M.K. Sridhar. From the NAAC, Professor Ganesh Kanabiran, he justified by giving out the insight of the education and how best practices can be placed. And also, the program was presided by Sri B.R. Vishwanath Shetty, who presided with the functionality of the higher education and what are the role of the education institution as a whole the administrative management must take. Apart from that, Srinath Batni has spoke how industry should collaborate and what are the various opportunities where institution and the industries can act upon. So this is a two-day national conference where the plenary and again the paper presentation will also be continued tomorrow also. I wish all the participants all the best, and press and media, thank you for covering up the information which is very beneficial to the society.
And I appreciate the efforts of the CESS faculty members and all the collaborators who are making this program a grand success. Thank you.